Hi everyone, ನಾವಿವತ್ತು ಕಲ್ಗಟ್ಗೆ ಒಳಗದೀವಿ. ವಿಮಲೇಶ್ವರ್ ಜ್ಯುವೆಲರಿ ಒಳಗೆ ಒಂದು ಶಾರ್ಟ್ ಮಂಗಲಸೂತ್ರ ಮಾಡಿಸ್ಕೊಳಕ್ಕೆ ಬಂದೀವಿ. ಅದ್ರದ್ದು ಅಮೌಂಟ್ ಎಷ್ಟು, ತೂಕ ಎಷ್ಟು ಎಲ್ಲನೂ ಹೇಳ್ತೀನಂತ ಕೊನೆ ತನಕ ವಿಡಿಯೋ ನೋಡಿರಿ. ನಾನು ಭಾಳ ದಿನದಿಂದ ಅಂದ್ಕೊಳಕತ್ತಿದ್ದೆ ಒಂದು ಮಾಡಿಸ್ಕೋಬೇಕಂಥೇಳಿ, ಬಟ್ ಅಮೌಂಟ್ ಹಂಗೆ ಖರ್ಚಾಗ್ತಾಯಿತ್ತು. ನಾನು ಒಂದು ವರ್ಷ ಅಂತಲೇ ಅನ್ಬೋದು, ಅಲ್ಲಿ ತನಕನೂ ಅಂದ್ಕೊಳಕತ್ತಿದ್ದೆ. ಬಟ್ ಅದು ಇವತ್ತು ಕೂಡಿ ಬಂದೈತಿ. ಅಮೌಂಟೂ ಇತ್ತು, ಮತ್ತು ಅಲ್ಲಿ ಇಲ್ಲಿ ಖರ್ಚಾಗ್ಬಿಟ್ರೆ ಮತ್ತೆ ಜೋಡಿಸ್ಬೇಕು ಅಂತ ಕುಂದಿರ್ಬೇಕು, ತೊಗೊಂಡೆ ಹೋಗ್ಬೇಕಂಥೇಳಿ ಅಂದ್ಕೊಂಡೆ ಬಂದಿದ್ದೆ ಊರಿಂದ ನಾನು. ಅದಕ್ಕೆ ಸೆಲೆಕ್ಟ್ ಮಾಡೋಕ್ಕಂಥೇಳಿ ಇಲ್ಲಿ ಬಂದಿದ್ವಿ. ನಂದು ಸ್ವಲ್ಪ ಎರಡು ಕಿವ್ಯಾಂದು ಅದು ಯೂಸ್ಲೆಸ್ ಆಗಿತ್ತು ನನಗೆ, ಯಾಕಂದ್ರೆ ಸ್ಟೋನ್ ಹಾಕಿ ಹಾಕಿ ಒಂದು ಕಿವ್ಯಾಂದು ಆಗಿತ್ತು, ಒಂದು ಬೆಂಡ್ ಆಗಿಬಿಟ್ಟಿತ್ತು. ಅದೆಲ್ಲ ಹಾಕಿ ನಾನು ಫಸ್ಟಿಗೆ ಯೂಸ್ ಮಾಡ್ತಿದ್ದೆಲ್ಲ ಅದು ತಾಳಿ ಸ್ವಲ್ಪ ತಂತಿ ಬಿಗ್ಸಿದ್ರಿಂದ ಅದು ಸ್ವಲ್ಪ ಬಾಯಿ ಬಿಟ್ಬಿಡ್ತಾವೆ ಸ್ವಲ್ಪ ದಿನಕ್ಕಂದ್ರೆ ಅದೊಂದು ನನ್ಗೆ ಹೆಡ್ಡೇಕ್ ಆಗಿತ್ತು. ಯಾಕಂದ್ರೆ ಪದೇ ಪದೇ ತಾಳಿ ಚೇಂಜ್ ಮಾಡೋದು ಬಂದಿತ್ತು. ಇದಾದ್ರೆ ಇದಾಗಂಗಿಲ್ಲ, ಏನೂ ಆಗಂಗಿಲ್ಲ. ಅದು ಹುಡುಗರು ಜಗ್ಗಿದ್ದು ಬಂದ್ರೆ ಅಷ್ಟಕ್ಕೆ ಬಾಯಿ ಬಿಟ್ಬಿಡ್ತಾವೆ ಅವು. ಅದು ಇದನ್ನ ತಂತಿ ಬಿಗ್ಸಿದ್ದಾದ್ರೆ ದಾರದೊಳಗೆ ಪೋಣಿಸಿದ್ರೆ ನಡಿತೈತಿ. ಈಗ ಆಲ್ರೆಡಿ 2 ಸಲ ಚೇಂಜ್ ಮಾಡಿದ್ದೆ ನಾನು. ಅದಕ್ಕೆ ರಫ್ ಆ್ಯಂಡ್ ಟಫ್ ಯೂಸಿಗೆನ ಡೈಲಿ ವೇರ್ಗೆ ಚಲೋ ಅದ ನೋಡಿಕೊಂಡು ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಇಲ್ಲಿ ಸೆಲೆಕ್ಟ್ ಮಾಡಕತ್ತೀವಿ. ನನಗೆ ಗೋಲ್ಡ್ ಅಂತ ಪರಿ ಏನು ಇಷ್ಟ ಆಗ್ತಿರ್ಲಿಲ್ಲ, ಹಾಗಾಗಿ ನಾನು ಗೋಲ್ಡ್ ಶಾಪಿಗೆ ಜಾಸ್ತಿ ನನಗೆ ಹೋಗಿನೂ ರೂಢಿ ಇಲ್ಲ. ಬಟ್ ಇನ್ಮೇಲೆ ನಾನು ಸ್ವಲ್ಪ ಆದಷ್ಟು ಆದಷ್ಟು ಗೋಲ್ಡ್ ಸಣ್ಣ ಸಣ್ಣ ಕಿವ್ಯಾನು ಅವನ್ನೆಲ್ಲ ತೊಗೋಬೇಕಂತ ಅಂದ್ಕೊಂಡೀನಿ. ಯಾಕಂದ್ರೆ ಮಕ್ಕಳು 3 ಜನ ಅಂತಾರೆ, ಹೆಣ್ಮಕ್ಳು ಒಬ್ರು ಬಿಟ್ಟರೆ ಒಬ್ರು ಹಾಕ್ಕೊಂತಿರ್ತಾರೆ. ಆಮೇಲೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ವೇಸ್ಟ್ ಆಗಂಗಿಲ್ಲ ಅಂತ ಅನ್ನಿಸ್ತು ಈಗ. ಅದಕ್ಕೆ ತಗೊಳ್ಬೇಕಂತ ಅಂದ್ಕೊಂಡೀನಿ. ನೋಡೋಣ. ಸೆಲೆಕ್ಟ್ ಮಾಡೋಕೆ ಭಾಳ ಭಾಳ ಟೈಮ್ ಹಿಡೀತು. ಆಮೇಲೆ ಅವ್ರು ಬೇರೆಯವ್ರಿಗೆ ಯಾರಿಗೋ ಕೊಡಕತ್ತಿದ್ರು, ಅದಕ್ಕೆ ವೆಯ್ಟ್ ಮಾಡಕತ್ತಿದ್ವಿ ಇಲ್ಲಿ ಇವನಿಗೆ ಕಾಡಿಸ್ಕೊಂತ. ಇದಕ್ಕೆ ನಾವು 90,000 ಪೇ ಮಾಡಿದ್ವಿ. ಅದ್ರದ್ದು ತೂಕ 11 ಗ್ರಾಮ್ 500 ಮಿಲಿ ಐತಿ ಅಂತ ಐತಿ ಇತ್ತು ಇದು ತೂಕ. ಇದಕ್ಕೆ ನಾವು 90,000 ಪೇ ಮಾಡಿದ್ವಿ. ಇದ್ರದ್ದು ನಾವು ಕೊಟ್ಟಿರುವಂಥ ಅಮೌಂಟ್ ಕರೆಕ್ಟಾಗೈತೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿರಿ, ಯಾಕಂದ್ರೆ ನನಗಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಇದು ಇಷ್ಟು ನಾವೀಗ ಪೇ ಮಾಡಿದ್ದು ಕರೆಕ್ಟ್ ಐತಾ ಅಥವಾ ಹೆಚ್ಚಿಗೆ ಆಯಿತಾ ಕಮ್ಮಿ ಆಯಿತಾ ಅದು ಹೇಳಿರಿ. ಆಮೇಲೆ ಡಿಸೈನ್ ಹೆಂಗೈತಿ ಅಂತಲೂ ಹೇಳಿರಿ. ಇದು 18 ಕ್ಯಾರೆಟ್ ಇದು ಗೋಲ್ಡ್ ಇದು. ಇದ್ರಾಗ 24 ಮತ್ತು 22 ಹಿಂಗೆಲ್ಲ ಬರ್ತಾವಂತಲ್ಲ, ಸೊ ಅದಕ್ಕೆ ಡಿಫ್ರೆಂಟ್ ಚಾರ್ಜಸ್ ಇರ್ತಾವಂತ ಹೇಳಿದ್ರು ಅವರು. ಇದು 18 ಕ್ಯಾರೆಟ್ ಐತಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಬಾಯ್, thank you.